ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ. ಮಾನವೀಯತೆಗೆ ಮೊದಲ ಆದ್ಯತೆ.
ನಿಮ್ಮ ಈ ಅವಧಿನಲ್ಲಿ ಎಷ್ಟು ಟ್ರೀಟ್ಮೆಂಟು, ಅಲ್ಲಿ ಏನು ದಾಖಲೆ ಸೃಷ್ಟಿಯಾಗಿದೆ, ಅದ್ರ ಬಗ್ಗೆ ನಾವು ಮಾತಾಡೋದು.
ನಾನು ನಿರ್ದೇಶಕನಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ 500% ಪ್ರಗತಿಯನ್ನು ಸಾಧಿಸಿದೆ. 500ರಷ್ಟು ಪ್ರಗತಿ ಸಾಧಿಸಿದೆ. ಕಳೆದ 16 ವರ್ಷದಲ್ಲಿ ಸುಮಾರು 75 ಲಕ್ಷ ಹೊರರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೇವೆ. 8 ಲಕ್ಷ ಜನರಿಗೆ ನಾವು ಆಪ್ರೇಷನ್ಸು, ಕ್ಯಾಥ್ಲ್ಯಾಬ್ ಪ್ರೊಸೀಜರ್ಸು ಎಲ್ಲ ಸೇರಿ ಮಾಡಿದ್ದೇವೆ. ಅಂದರೆ ಬಹಳ ಮುಖ್ಯವಾದದ್ದು, ಈ ಇಷ್ಟು ಲಕ್ಷಾಂತರ ಜನರಿಗೆ ಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ ಹಣಕ್ಕೋಸ್ಕರ ನಾವು ಚಿಕಿತ್ಸೆಯಿಂದ ಅವ್ರನ್ನ ದೂರ ಇಟ್ಟಿಲ್ಲ.
ನಿರಾಕರಿಸಬಾರ್ದು, ಹಣ ಇಲ್ಲ ಅನ್ನೋ ಕಾರಣಕ್ಕೆ.
ಅದಕ್ಕೋಸ್ಕರ ನಾನು 3 ಘೋಷವಾಕ್ಯವನ್ನು ಕೂಡ ನಾವೇ ಒಂದು ಹುಟ್ಟುಹಾಕಿದೆ. ಘೋಷವಾಕ್ಯ ಎಂದು ಏನು? ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣ ಮುಖ್ಯ. ಮೂರನೇದು ಮಾನವೀಯತೆಗೆ ಮೊದಲ ಆದ್ಯತೆ. ಸೊ ಈ ಘೋಷವಾಕ್ಯ ಅಡಿ ಕೆಲಸ ಮಾಡಿದ್ದೇವೆ. ಅದು ಕೇವಲ ಘೋಷವಾಕ್ಯ ಮಾತ್ರ ಆಗಿಲ್ಲ, ಅದು ಕಾರ್ಯರೂಪಕ್ಕೂ ಬಂದಿದೆ.
ಅಲ್ಲ,
ಸೊ ಹೀಗಾಗಿ ಇವತ್ತು ಹಲವಾರು ಸಂಘ ಸಂಸ್ಥೆಗಳು ನಮಗೆ ದಾನ ಮಾಡ್ತಾಯಿದೆ, ದೇಣಿಗೆ ಕೊಡ್ತಾಯಿದೆ. ನಾನು ನಿರ್ದೇಶಕನಾಗಿ ಅದು ಅಧಿಕಾರ ವಹಿಸಿದಾಗ ಒಂದು 5 ಲಕ್ಷ ರೂಪಾಯಿ ಇತ್ತು. ಯಾವುದು? ಬಡವರ ಆರೋಗ್ಯ ನಿಧಿ, ಪೂರ್ ಪೇಷಂಟ್ ಕಾರ್ಪಸ್, 5 ಲಕ್ಷ.
5, ಬರೀ 5.
ಇವತ್ತು 150 ಕೋಟಿ ಇದೆ.
ಓಹೋ ಹೋ
ಅದನ್ನು ಒಂದು ಜೋಪಾನವಾಗಿ ಇಟ್ಟಿದ್ದೀವಿ ಹಾಸ್ಪಿಟ್ಲ್ ಅಕೌಂಟಲ್ಲಿ. ಎರಡನೇದು ಡೊನೇಷನ್ ಅಮೌಂಟು, ಅದು ಕೂಡ ಒಂದು 10 ಲಕ್ಷ ಏನೋ ಇತ್ತು ಅನಿಸುತ್ತೆ. ಇವತ್ತು 50 ಕೋಟಿ ಇದೆ, 50 ಕೋಟಿ ಇದೆ.
ಓಹೋ.
ಅಂದರೆ ಇಲ್ಲಿಗೆ ನಮಗೆ ಮೇ 25 ಕಳೆದ ವರ್ಷ ಒಂದು parliamentary standing committee on health ಅಂತ, ಅಂದರೆ ಕೇಂದ್ರ ಸಂಸದೀಯ ಸ್ಥಾಯಿ ಸಮಿತಿ, ಸುಮಾರು 15 ಜನ ಮೆಂಬರ್ಸ್ ಆಫ್ the parliament ಅದರಲ್ಲಿದ್ದರು.
ಸ್ಥಾಯಿ ಸಮಿತಿ,
ಅವರು ಇಲ್ಲಿ ಬಂದು ಅಧ್ಯಯನ ಮಾಡಿ ಇಲ್ಲಿರ್ತಕ್ಕಂಥ ಸ್ವಚ್ಛತೆ, ಇಲ್ಲಿರ್ತಕ್ಕಂಥ ಒಂದು ಶ್ರದ್ಧೆ ಮತ್ತು ಸೇವಾ ಮನೋಭಾವ ಇದನ್ನೆಲ್ಲ ನೋಡಿ ಅವರು ಇದರ ಮಾಲೀಕರು ಯಾರು ಅಂತ ಕೇಳಿದರು.
ಖಾಸಗಿ ಆಸ್ಪತ್ರೆ ಅಂತ ತಿಳ್ಕೊಂಡು.
ಹೌದು, ನಾನು ಹೇಳಿದೆ ಇದರ ಮಾಲೀಕರು ಇದು ಸರ್ಕಾರ, ನಾನು ಇಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೆ. ಅವ್ರು ಹೇಳಿದರು, ಬಹುಶಃ ನಮ್ಮ ದೇಶದಲ್ಲಿ ಇಂಥ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಒಂದು ಪಂಚತಾರ ಖಾಸಗಿ ಆಸ್ಪತ್ರೆಯ ಸೌಲಭ್ಯಗಳನ್ನು ಮತ್ತು ಸೇವಾ ಮನೋಭಾವ ಅಥವಾ ನಮ್ಮ ಸೇವೆಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದು ಇವತ್ತು ಅವರು ಹೇಳಿದ್ದು, ಇದು ಏನು ಮಾಡಿದಿರಿ, ಮಂಜುನಾಥ್ ಮಾಡೆಲ್ ಅಂತೆಲ್ಲಾರು ಕರಿಬೋದು, ಮಂಜುನಾಥ್ ಮಾದರಿ ಅಥವಾ ಜಯದೇವ ಮಾದರಿ ಅಂತೆಲ್ಲಾರು ಕರಿಬೋದು. ಇದನ್ನು ನಮ್ಮ ದೇಶಾದ್ಯಂತ ಇರತಕ್ಕಂಥ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಇದನ್ನು ಅನುಕರಿಸಬೇಕು, ಇದನ್ನು ಪಾಲಿಸಬೇಕು, ಇದನ್ನು ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಡಾಕ್ಟರ್, ಇದ್ರ ಜೊತೆಗೆ ವ್ಯಕ್ತಿಗತವಾಗಿ ನೀವು ಅಡ್ಮಿನಿಸ್ಟ್ರೇಷನ್ ವರ್ಕು, ಈ ಹಣಕಾಸು ಸಂಪನ್ಮೂಲ ಕ್ರೋಢೀಕರಣ ಜೊತೆಗೆ ಇನ್ನಿತರ ಕೆಲಸದ ಜೊತೆಗೆ ಒಬ್ಬ ವೈದ್ಯರಾಗಿಯೂ ಬಿಡುವಿಲ್ಲದೆ ಕಾರ್ಯನಿರ್ವಹಿಸಿದ್ದೀರಿ. ನಿಮ್ಮ ವ್ಯಕ್ತಿಗತ ಸಾಧನೆನೂ ಇದೆ, ಅಂದರೆ ಯಾವ ವೈದ್ಯರಾಗಿ ನಿಮ್ಮ ವ್ಯಕ್ತಿಗತ ಸಾಧನೆನೂ ಇದೆ, ಅದ್ರ ಬಗ್ಗೆನೂ ಮಾತಾಡಿ ಡಾಕ್ಟರ್.
ನಾನು ನಿರ್ದೇಶಕನಾಗಿದ್ದರೂ ಕೂಡ ನಾನು ಒಬ್ಬ ವೈದ್ಯನಾಗಿ, ಹೃದ್ರೋಗ ತಜ್ಞನಾಗಿ ನಿರಂತರವಾಗಿ ಕೆಲಸ ಮಾಡ್ತೀನಿ. ಹಲವಾರು ಜನ ಬಂದು ನನಗೆ ಕೇಳ್ತಾರೆ, ಡಾಕ್ಟ್ರೇ ಏನು ಸಾಮಾನ್ಯವಾಗಿ ನಿರ್ದೇಶಕರಾದ ಮೇಲೆ ಪೇಷಂಟ್ಸ್ ನೋಡಲ್ಲ, ಪ್ರೊಸೀಜರ್ಸ್ ಮಾಡಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹೌದು,
ಸೊ ಯಾವ ರೀತಿಯಾಗಿದೆ ಅಂದರೆ, ನಮ್ಮ ಆಸ್ಪತ್ರೆ ಬೇರೆ ವೈದ್ಯರುಗಳು ಎಷ್ಟು ಪೇಷಂಟ್ ನೋಡ್ತಾರೋ ಅದಕ್ಕಿಂತ ನಾನು ಜಾಸ್ತಿ ನೋಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ, ನಾನು ಡೈರೆಕ್ಟ್ರ್ ಆಗಿದ್ರೂ ನಾನು ಡ್ಯೂಟಿ ಡಾಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಯಾರಾದರೂ ಒಬ್ಬರು,
ಚೆನ್ನಾಗಿದೆ ಡಾಕ್ಟರ್, ಡೈರೆಕ್ಟರ್ ಆದ್ರೂ ಡ್ಯೂಟಿ ಡಾಕ್ಟರು ಅಂತ ಚೆನ್ನಾಗಿದೆ ಅದು.
ಹೌದು, ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ನೋಡಿ 3ನೇ ಫ್ಲೋರಲ್ಲಿ ಅಡ್ಮಿಟ್ ಆಗಿದೆ ಪೇಷಂಟ್, ನೀವು ಬಂದು ನೋಡಬೇಕು. ಇನ್ನೊಂದು 5ನೇ ಫ್ಲೋರಲ್ಲಿ, ಅದು ಬೇರೆ ಯೂನಿಟರ್ ನೋಡ್ತಾ ಇರ್ತಾರೆ, ಆದರೂ ನೀವು ನೋಡಬೇಕು ಅಂತ. ನಾನೇನು ಮಾಡ್ತೀನಿ, ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊತೀನಿ. ನಾನು ಮನೆಗೆ ಹೋಗೋದಕ್ಕೆ ಮೊದಲು ಅವ್ರನ್ನೆಲ್ಲ ನೋಡ್ಕೊಂಡು ಹೋಗ್ತೀನಿ.
ಒಂದು ಪ್ರತಿದಿನದ ನಿಮ್ಮ
ಹೌದು, ಪ್ರತಿದಿನ ನಾನು ಆಸ್ಪತ್ರೆಗೆ ಬಂದ ಕೂಡಲೇ ಫಸ್ಟು ನನ್ನ ಇದು ಚೇಂಬರ್ಸಿಗೆ ಬರಲ್ಲ, ಫಸ್ಟು ಒಂದು ಎರಡು ಕಡೆ ಹೋಗಿ, ಯಾಕೆಂದರೆ ನೀವು ರೋಗಿಗಳ ಮಧ್ಯೆ ನಡಿಬೇಕು, ಓಡಾಡಬೇಕು, ಆಗ ಅವ್ರ ಸಮಸ್ಯೆ ಗೊತ್ತಾಗುತ್ತೆ. ಆವಾಗ ಎಷ್ಟೋ ಸರಿ ಅಲ್ಲೇ ಈಗ ಯಾರೋ ಇರ್ತಾರೆ, ಇದು ತುಂಬ ಕಡು ಬಡವರು, ಯಾರೋ ಒಂದು ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಮಕ್ಕಳಿದ್ರು ಅವ್ರ ಮಕ್ಕಳವ್ರ ಜೊತೆಯಲ್ಲಿರಲ್ಲ. ನಂತರ BPL ಕಾರ್ಡಲ್ಲಿ ಏನೋ ಅಳಿಸೋಗಿರುತ್ತೆ ಅವ್ರ ಹೆಸರು, ಅಂಥ ಸಂದರ್ಭದಲ್ಲಿ ಅಲ್ಲೇ ನಾವು ರಿಯಾಯಿತಿ ಬರಿತೀವಿ ಅಥವಾ ನಿಲ್ ಚಾರ್ಜಸ್ ಅಂತ ಬರಿತೀವಿ. ಸೊ ನಾವು ಆಸ್ಪತ್ರೆಯ ಒಳಗಡೆ ಓಡಾಡ್ತಾ ಇರಬೇಕು, ಜನರಿಗೆ ಸಿಗಬೇಕು, ಆವಾಗ ಇದಾಗುತ್ತೆ.
ನಿಜವಾದ ನೋವು ಅರ್ಥ ಆಗುತ್ತೆ.
ನಾವು ಹಲವಾರು ಪ್ರೊಸೀಜರ್ಸು ಕೂಡ ಅಷ್ಟೇ, ನಾನು ಸುಮಾರು ಒಂದು 50,000 ರಿಂದ 55,000 ಕ್ಯಾಥ್ಲ್ಯಾಬ್ ಪ್ರೊಸೀಜರ್ಸ್ ಎಲ್ಲ ಮಾಡಿ, ಅಂದರೆ ಅದೇ ಇದೆಲ್ಲ ಒತ್ತಡ ಆಗುತ್ತೆ ನಮಗೆ. ಒತ್ತಡ ಅಂದರೆ ಏನಾಗುತ್ತೆ ಅಂದರೆ, ನಿಜವಾದ ಒತ್ತಡ ರೋಗಿಗಳ ಚಿಕಿತ್ಸೆ ಕೊಡುವಾಗ ಒತ್ತಡ ಆಗಲ್ಲ. ಆದರೆ ಈಗ ಯಾರೋ ಒಂದು ಸುಮ್ಮನೆ ಏನೇನೋ ಮಾತಾಡೋದು, ಬೆನ್ನಿಂದೆ ಮಾತಾಡೋದು ಅಥವಾ ಬೆನ್ನಿಂದೆ ಏನೋ ಬರೆಯೋದು, ಅದು ನೋವಾಗುತ್ತೆ. ಇನ್ನೊಂದು ಕೆಲವು ಈ ಬೇರೆ ಒತ್ತಡ, ಕೆಲವ್ರಿಗೆಲ್ಲ ನೀವು ಕೆಲಸ ಕೊಡಬೇಕು ಅನ್ನೋ ಒತ್ತಡ, ಇನ್ನು ಕೆಲವ್ರನ್ನ ವರ್ಗಾವಣೆ ಮಾಡಬೇಕು ಅಂತ ಒತ್ತಡ, ಈ ಒತ್ತಡ ಜಾಸ್ತಿ ಆಗುತ್ತೆ. ಬಟ್ ಇದಾಗ್ಯೂ ನಾನೇನು ಮಾಡಿದ್ದೀನಿ ಇಲ್ಲಿ, ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಇರತಕ್ಕಂಥ ಈ ತಜ್ಞ ವೈದ್ಯರು ಇನ್ನು ಎಲ್ಲೂ ಕೂಡ ಈ ಸಂಖ್ಯೆಯಲ್ಲಿಲ್ಲ. 125 ಜನ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಹೃದ್ರೋಗ ತಜ್ಞರಿದ್ದಾರೆ. ಸುಮಾರು 60 ಜನ ಕಾರ್ಡಿಯಾಕ್ ಸರ್ಜನ್ಸ್ ಇದ್ದಾರೆ. ನಂತರ ಸುಮಾರು 45 ಜನ ಕಾರ್ಡಿಯಾಕ್ ಅನಸ್ಥೆಟ್. ಸೊ ಅವರಿಗೆ ನಾನು ಅವ್ರಿಗೆ ಹೆಚ್ಚು ಜವಾಬ್ದಾರಿಯನ್ನು ಕೊಟ್ಟಿದ್ದೇನೆ. ಅವರು ಬಂದು ಸಲಹೆ ಕೊಟ್ಟರೆ, ಒಳ್ಳೆಯ ಸಲಹೆ ಆದರೆ ಇದು ನನ್ನ, ಅದಕ್ಕೆ ನಮ್ಮಲ್ಲಿ ಅಪಾಯಿಂಟ್ಮೆಂಟ್ ಏನು ಬೇಕಾಗಿಲ್ಲ. ನಮ್ಮ ಸಹೋದ್ಯೋಗಿಗಳು ನಾನು ನೋಡಬೇಕಾದ್ರೆ ಯಾವ ಅಪಾಯಿಂಟ್ಮೆಂಟು ಬೇಕಿಲ್ಲ, ಏನೂ ಇಲ್ಲ. ಕೆಲವರು ನಾನು ಆಸ್ಪತ್ರೆ ಒಳಗೆ ನಡೆಯುವಾಗಲೇ ಹೇಳ್ತಾರೆ, ಕೆಲವರು ಫೋನಲ್ಲೇ ಹೇಳ್ತಾರೆ. ಸೊ ಆ ರೀತಿ ಅಂದರೆ ಇವತ್ತು ಈ ಬ್ರೈನ್ ಡ್ರೈನ್ ಅಂದರೆ ಏನಾಗಿದೆ, ಸುಮಾರು ಕಡೆ ಸ್ಪೆಷಲಿಸ್ಟ್ಗಳು ಬರ್ತಾರೆ, ವರ್ಕ್ ಮಾಡ್ತಾರೆ, 3 ವರ್ಷ 4 ವರ್ಷ ಬಿಟ್ಟು ಹೋಗ್ತಾರೆ. ಇಲ್ಲಿ ಒಬ್ಬರು ಬಿಟ್ಟೋಗಿಲ್ಲ. ಅಂದರೆ ನಾವು ಸಂಬಳ ನಾವೇನು ಜಾಸ್ತಿ ಕೊಡೋಕ್ಕಾಗಲ್ಲ, ಬೇರೆ ಮೆಡಿಕಲ್ ಕಾಲೇಜ್ ಏನು ಕೊಡ್ತಾರೆ ಇಲ್ಲೂ ಅಷ್ಟೇ ಕೊಡೋಕ್ಕಾಗೋದು. ಅದಕ್ಕೋಸ್ಕರ ಇವತ್ತು ನನ್ನ ಅರ್ಥದಲ್ಲಿ ಒಂದು ಸಂಸ್ಥೆಯನ್ನು ಚೆನ್ನಾಗಿ ನಡಿಬೇಕಾದ್ರೆ you have to lead by example, leading from the front ಅಂತೀವಲ್ಲ, ಅದೊಂದು. ಆಮೇಲೆ ಜೊತೆಗೆ ತುಂಬ ತಾಳ್ಮೆ ಇರಬೇಕು, ಕೇಳಿಸ್ಕೋಬೇಕು. ಆಮೇಲೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬಂದಾಗ ನಾನು ಸಾಮಾನ್ಯವಾಗಿ ಈ ಮೆಮೊ ಎಲ್ಲ ಕೊಡಲಿಕ್ಕೆ ಹೋಗೋದಿಲ್ಲ. ಮೆಮೊ ಕೊಡಲಿಕ್ಕೆ ಈಗ ಸಪೋಸ್ ಮೈಸೂರಲ್ಲಿ ನಾವು ಜಯದೇವ ಮಾಡಿದ್ವಿ. ಆ ಮೈಸೂರು ಜಯದೇವ ಮಾಡಬೇಕಾದ್ರೆ ಅದಕ್ಕೆ 240 ಕೋಟಿ ಖರ್ಚಾಯಿತು. ಸರ್ಕಾರ 170 ಕೋಟಿ ಕೊಟ್ಟರು. ಇನ್ನು 70 ಕೋಟಿನ ನಮ್ಮ ಆಂತರಿಕ ಸಂಪನ್ಮೂಲ ಮತ್ತು ಡೊನೇಷನಲ್ಲಿ ನಾವು ಕೊಟ್ಟಿದ್ದೀವಿ. ನಾನು ಆ ಮೈಸೂರು ಜಯದೇವ ಕಟ್ಟತಕ್ಕಂಥ ಸಂದರ್ಭದಲ್ಲಿ 65 ಸರಿ ಹೋಗಿದ್ದೀನಿ ನಾನು. ಕೆಲವ್ರು ಕೇಳಿದರು, ಮಂಜುನಾಥ್ ನೀವು ನಿಮ್ಮ ಏನು ಒಂದು ಸರ್ಕಾರಿ ಆಸ್ಪತ್ರೆ ಕಟ್ತಿದ್ರು, ನಿಮ್ಮ ಮನೆ ಕಟ್ತಾಯಿದ್ರು, ಯಾಕೆ ಇಷ್ಟೊಂದು ಪದೇ ಪದೇ? ನೋಡಿ, ಒಂದು ಸರಿ ಇಟ್ಟಿಗೆ ಶಾರ್ಟೇಜ್ ಆಗಿತ್ತು. ನಾನು ಅದು ಕಂಟ್ರಾಕ್ಟ್ರ್ ಕೆಲಸ, ಅದು ಚಾಮರಾಜನಗರದಿಂದ ಯಾರೋ ನನಗೆ ಗೊತ್ತಿತ್ತು, ಅವ್ರ ಹತ್ರ ಕೊಡಿಸ್ದೆ. ಇನ್ನು ಕೆಲವರು ಮರಳಿಲ್ಲ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ರು. ಆ ಸಕಲೇಶ್ಪುರ ಇವರು DC I mean ACಗೆ phone ಮಾಡಿ ಅಲ್ಲಿ ಕೊಡಿಸ್ದೆ. ಅದಕ್ಕೆ ಅವ್ರು ಕೇಳಿದರು, ನೀವು ನಿಮ್ಮ ಮನೆ ನಿಮ್ಮ ಸ್ವಂತ ಆಸ್ಪತ್ರೆ ಕಟ್ಟಿಸ್ತಾ ಇದ್ದೀರಾ ಅಥವಾ ಸರ್ಕಾರಿ ಆಸ್ಪತ್ರೆ ಕಟ್ಟಿಸ್ತಾ ಇದ್ದೀರಾ ಅಂತ.
ಸರ್ಕಾರಿ
ಇವತ್ತು ಮೈಸೂರು ಜಯದೇವ ಆಸ್ಪತ್ರೆನ ನೀವು ಹೋಗಿ ನೋಡಿದರೆ ಯಾವುದೋ ಒಂದು 5 ಸ್ಟಾರ್ ಹಾಸ್ಪಿಟ್ಲೇನೋ, 5 ಸ್ಟಾರ್ ಯಾವುದು ನಿಮ್ಮ ಮಲ್ಟಿನ್ಯಾಷನಲ್ ಕಂಪನಿ IT BT
ಆಮೇಲೆ ಆ ಭಾಗದ ಜನಕ್ಕೆ ಎಷ್ಟು ಅನುಕೂಲ, ಬೆಂಗಳೂರಿಗೆ ಬರೋದು ತಪ್ಪು, ಮತ್ತು ಈ ಆಸ್ಪತ್ರೆ ಮೇಲಿನ ಲೋಡು ಕಮ್ಮಿ ಆಯಿತು, ಅವರಿಗೂ ಸವಲತ್ತು ಸಿಕ್ತು.
correct. ಆಮೇಲೆ ಅಲ್ಲಿ ಏನಾಯಿತು, ಅಲ್ಲಿ ವೈದ್ಯರುಗಳು ನಾನೇನು ಮಾಡಿದ್ದೀನಿ, ಪ್ರತಿಯೊಬ್ಬರ ತಜ್ಞ ವೈದ್ಯರನ್ನು ನಾನು ಗುರ್ತು ಹಚ್ಚಿ ಅವ್ರಿಗೇನು ಜವಾಬ್ದಾರಿ ಕೊಡ್ಬೋದು ಅದು ಕೊಟ್ಟಿದ್ದೀನಿ ನಾನು. ಸೊ ಆ ರೀತಿ ಅವ್ರಿಗೆ ಕೂಡ ಉತ್ಸಾಹ ಇದೆ. ಸೊ ಒಂದು ಓನರ್ಶಿಪ್ ಬಂದಿದೆ ಅವರಿಗೆಲ್ಲ. ಸೊ ಅದ್ರ ಜೊತೆ ಜೊತೆಗೆ ನಾವು ಯಾವಾಗಲೂ ಅಷ್ಟೇ, ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಈಗ ನನ್ನ ರೂಮಲ್ಲೇ ಈಗ ಅಲ್ಲಿ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬು ಮಾಡತಕ್ಕಂಥ ಪ್ರೊಸೀಜರು ನಮ್ಮ ರೂಮಲ್ಲೇ ನೋಡ್ಬೋದು, ನಾವು ಡಿಸ್ಕಸ್ ಮಾಡ್ತೀವಿ, ಇದಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿಯ ನನ್ನ ಸಲಹೆನೂ ಕೇಳ್ತಾರೆ. ನಾನು ನಿರ್ದೇಶಕನಾಗಿದ್ರೂ ಕೂಡ ನಾನು ಹೇಳ್ತೀನಿ, ನನ್ನ ಸಲಹೆನೇ ಫೈನಲ್ ಅಲ್ಲ. ಸೊ ಆ ರೀತಿ ಇದಾಗಿದೆ. ನಂತರ ಕಲಬುರಗಿ ಜಯದೇವನ ನಾವು 2016ನೇ ಇಸ್ವಿನಲ್ಲಿ ಮಾಡಿದ್ವಿ. ಆ ಸಂದರ್ಭ ಈಗ ಅದು 135 ಬೆಡ್ಡು, ಈಗ ಅಫ್ಕೋರ್ಸ್ 371 ಬೆಡ್ಡು ಹೊಸದು ಕಾಂಪ್ಲೆಕ್ಸ್ ಬರ್ತಾಯಿದೆ. ಬಹುಶಃ ಇನ್ನೊಂದು 3-4 ತಿಂಗಳಲ್ಲಿ ಅದು ಕಾರ್ಯರೂಪಕ್ಕೆ ಅಂದರೆ ಉದ್ಘಾಟನೆ ಆಗುವ ಸಂಭವ ಇದೆ. ಅಲ್ಲಿ ಗುಲ್ಬರ್ಗಾದಲ್ಲಿ ಏನಾಗಿತ್ತು, ಒಂದು ಜಿಮ್ಸ್ ಬಿಲ್ಡಿಂಗ್ ಅಂತ ಇತ್ತು, ಮೆಡಿಕಲ್ ಕಾಲೇಜ್ ಬಿಲ್ಡಿಂಗು, ಅದು ಕ್ಲೋಸ್ ಆಗಿತ್ತು. ಅದನ್ನು ನಾವು ಬಾಗಿಲು ತೆಗ್ಸಿದ್ದೆ ನಾನು. ಮೂರನೇ ಮಾಡಿನಲ್ಲಿ ಎಲ್ಲ ಕಸ ಎಲ್ಲ ಬಿದ್ದಿತ್ತು, ಅದನ್ನೆಲ್ಲ ಸರಿ ಮಾಡಿ ಅದನ್ನು ಎಲ್ಲ ಅಲ್ಲಿ ಇವರವರು ಹೇಳಿದರು, ಸರ್ ಇಲ್ಲಿ ಎಲ್ಲ ಬರ್ತಾರೆ ಹೋಗ್ತಾರೆ, ಆದರೆ ನಿಮ್ಮ ಮೇಲೆ ನಂಬಿಕೆ ಇದೆ, ಇಲ್ಲೊಂದು ಸಂಸ್ಥೆ ನೀವು ಮಾಡ್ತೀರಂತ. ನಾನು ಗುಲ್ಬರ್ಗ ಜಯದೇವಾಗೆ ಆಗ ಆ ಕಾಲದಲ್ಲಿ ಅಂದರೆ ಸ್ಮಾಲ್ ಫೆಸಿಲಿಟಿ ಏನಿದೆ, ಅಲ್ಲೂ ಕೂಡ ಒಂದು ಆಪ್ರೇಷನ್ ಥಿಯೇಟ್ರ್ ಇದೆ, 2 ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಇದೆ. ಅಲ್ಲಿ ಜನ ಎಲ್ಲ ಇದ್ಕೋಗ್ತಾಯಿದ್ರು ಹೈದ್ರಾಬಾದ್ಗೆ, ಅಥವಾ ಒಂದು ಬೋಗಿನೇ ಇತ್ತಂತೆ, ಬೆಳಗ್ಗೆ ಒಂದು ಟ್ರೈನ್ ಹೋಗೋದು, ಆಮೇಲೆ ರಾತ್ರಿ ಬರೋದು ಅಥವಾ ನೆಕ್ಸ್ಟ್ ಡೇ ಬರೋದು.
ಹೈದರಾಬಾದ್.
ಸೋಲಾಪುರಕ್ಕೆ ಹೋಗಬೇಕು ಅಥವಾ ಹೈದ್ರಾಬಾದ್ ಹೋಗಬೇಕು, ಅಂದರೆ ತುಂಬ ಕಾಸ್ಟ್ಲಿ ಅಂತ ಹೇಳ್ತಾಯಿದ್ರು, ಒಡವೆ ಮಾರಬೇಕು, ತೋಟ ಜಮೀನು ಮಾರಬೇಕು, ಹಾಗೆ ಹೀಗೆ ಅಂತ. ಸೊ ಈಗ ಕಲಬುರಗಿ ಜಯದೇವದಲ್ಲೂ ಕೂಡ ನಾವು ಕಳೆದ ಎಷ್ಟು 7-8 ವರ್ಷದಲ್ಲಿ 5 ಲಕ್ಷ ಜನರಿಗೆ ಚಿಕಿತ್ಸೆ ಕೊಟ್ಟಿದ್ದೀವಿ. 30,000 ಜನರಿಗೆ ಆ್ಯಂಜಿಯೋಗ್ರಾಮ್ ಆಗಿದೆ, 11,000 ಜನರಿಗೆ ಆ್ಯಂಜಿಯೋಪ್ಲಾಸ್ಟಿ ಆಗಿದೆ, ಓಪನ್ ಹಾರ್ಟ್ ಸರ್ಜರಿ 1,200 ಜನರಿಗೆ ಆಗಿದೆ, ಎಲ್ಲಿ? ಗುಲ್ಬರ್ಗಾದಲ್ಲಿ. ಸೊ ಅದೇನಾಯಿತು, ಅದು ಮಾಡುವಾಗ ನಮ್ಗೆ 23 ಕೋಟಿ ಖರ್ಚಾಯಿತು ಆವಾಗ. ಸರ್ಕಾರ ಕೊಟ್ಟಿದ್ದು 3 ಕೋಟಿ, ಇನ್ನು 7 ಕೋಟಿ Rajiv Gandhi University of Health ಸೈನ್ಸಸ್ಸಿಂದ mobilise ಮಾಡಿದ್ರು ಡೊನೇಷನ್. ಆಗ ಡಾಕ್ಟರ್ ರವೀಂದ್ರನಾಥ್ ನಮ್ಮ ಸ್ನೇಹಿತರು VC ಆಗಿದ್ದರು, 10 ಆಯಿತು. ಇನ್ನು 7 ಕೋಟಿ KKRDB 17 ಆಯಿತು, ಇನ್ನೂ 6 ಶಾರ್ಟೇಜ್ ಇತ್ತು. ಅದನ್ನು ಆಂತರಿಕ ಸಂಪನ್ಮೂಲದಿಂದ ಡೈವರ್ಟ್ ಮಾಡಿದ್ವಿ. ಆಮೇಲೆ ಅಲ್ಲೂ ಕೂಡ ತಜ್ಞ ವೈದ್ಯರನ್ನು ಹುಡ್ಕೋದಕ್ಕೆ ಸಮಸ್ಯೆ ಆಯಿತು. ಯಾರ್ಯಾರು ಬಂದರು ನೋಡಿ, ಎಷ್ಟೋ ಸರಿ ನಾನು ಈ ತಜ್ಞ ವೈದ್ಯರುಗಳು ಅಪರೂಪದ ಸ್ಪೆಷಾಲಿಟಿ ಇರುತ್ತೆ, ಬಂದರೆ ನಾನು ನಮಗೆ ಕೆಲಸ ಬೇಕು, ಯಾಕೆಂದರೆ ಆ ಥರದವ್ರು ಸಿಗಲ್ಲ. ಅಂಥ ಸಂದರ್ಭದಲ್ಲಿ ನಾನೇನು ಮಾಡಿದ್ದೀನಿ, ಅವ್ರನ್ನ ಕೂರಿಸಿ ನನ್ನ ರೂಮಲ್ಲೇ ಅವ್ರಿಗೆ ಕಾಫಿ ಕೊಟ್ಟು ಅಪ್ಲಿಕೇಶನ್ ಕೊಡಿ ಅಂತ ಅಂದು, ಸರ್ ಇನ್ನು ಒಂದು ವಾರ ಆದಮೇಲೆ ಬರ್ತೀವಿ ಅಂತ ಹೇಳೋರು ಅವರು. ಒಂದು ವಾರ ಬೇಡ, ನಾನು ಸಂಜೆ 4 ಗಂಟೆಗೇ ಆರ್ಡ್ರ್ ಕೊಡ್ತೀನಿ ನಾನು, ಯಾಕೆಂದರೆ ಬಿಟ್ಬಿಟ್ರೆ ಕಷ್ಟ ಸ್ಪೆಷಲಿಸ್ಟ್ನ.
ಹೌದು ಹೌದು, ಅವ್ರಿಗೆ ಡಿಮ್ಯಾಂಡ್ ಇದ್ದೇ ಇರುತ್ತೆ,
ಸೊ ಆ ರೀತಿ ಮಾಡಿದ್ದೀನಿ. ಅದಕ್ಕೆ ಕೆಲವರು, ಸರ್ ನಮಗೆ ಬೇರೆ ಕಡೆ ಇದ್ರ 3ರಷ್ಟು ನಮಗೆ ಸ್ಯಾಲ್ರಿ ಆಫರ್ ಇತ್ತು, ಬಟ್ ನೀವು ತೋರಿದಂಥ ಪ್ರೀತಿ, ನೀವು ತೋರಿದಂಥ ಕಾಳಜಿ, ಅದಕ್ಕೋಸ್ಕರ ನಾವು ಇಲ್ಲೇ ಸೇರ್ತೀವಿ, ಯಾಕೆಂದರೆ ನಾವು ಜೂನಿಯರ್ ಮೋಸ್ಟ್ ಸ್ಪೆಷಲಿಸ್ಟು, ನಮಗಿಷ್ಟು ಗೌರವ ತೋರಿಸಿದ್ರಿ ನೀವು. ಸೊ ಆ ಥರ
ಒಂದು ಸಂಸ್ಥೆಯನ್ನು ಸರ್, ಇದ್ರ ಜೊತೆಗೆ ಒಬ್ಬ ನಿರ್ದೇಶಕರಾಗಿ ಮತ್ತು ವೃತ್ತಿಯಿಂದ ವೈದ್ಯರಾಗಿ ಬೇಕಾದಷ್ಟು ಚಾಲೆಂಜಸ್ ಅಂತೂ ಬಂದಿರುತ್ತೆ ನಿಮಗೆ. ತುಂಬ ಕಷ್ಟದ ಸಂದರ್ಭ ಅಥವಾ ಸವಾಲಿನ ಸಂದರ್ಭ ಅಂಥವು ಯಾವ್ದಾದ್ರು ಈಗ ವೃತ್ತಿಯಿಂದಲೂ ಯಾವ್ದಾದ್ರು ಇದ್ದರೆ ಚಾಲೆಂಜಿಂಗ್ ಅನ್ನೋ ಥರದ್ದು ಶಸ್ತ್ರಚಿಕಿತ್ಸೆ ಇರ್ಬೋದು, ಮತ್ತೊಂದು ಅದನ್ನಾದ್ರು ಹೇಳಿ. ಜೊತೆಗೆ ಇನ್ನು ಅಡ್ಮಿನಿಸ್ಟ್ರೇಷನಲ್ಲಿ ಯಾವ್ದಾರ ಚಾಲೆಂಜಿಂಗು ಇರುವಂಥ ಯಾವ್ದಾದ್ರು ಇದ್ದರೆ ಅದನ್ನು.
ಅಂದರೆ ಇವಾಗ ನೋಡಿ, ಒಬ್ಬರಿಗೆ ನಾನು ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರೊಬ್ಬರು KAS officer. So ಇನ್ನೂ ನಾವು ಪ್ರಿಪೇರ್ ಮಾಡ್ತಾಯಿದ್ವಿ, ಆ್ಯಕ್ಚುಲಿ ಇನ್ನೂ ಪ್ರಾರಂಭ ಮಾಡಿರಲ್ಲ. ಇದು ಕ್ಯಾತ್ ಲ್ಯಾಬ್ ಟೇಬಲ್ ಮೇಲೆ ಮಲಗಿಸಿದ್ವಿ, ಎಡೆ ಕಾರ್ಡಿಯಾಕ್ ಅರೆಸ್ಟ್. ಸೊ ಬಹಳ ಬೇಸರ ಆಯಿತು, ಏನಪ್ಪ ಅವರು ಇದು ಒಬ್ಬ ಸೀನಿಯರ್ KAS officer. ಆವಾಗ ಏನು ಮಾಡಿದ್ವಿ, ಕಾರ್ಡಿಯಾಕ್ ಮಸಾಜ್ ಮಾಡಿ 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 ನಾವು ಸ್ವಲ್ಪ ಅದಾಯಿತು. ಸುಮಾರು 45 ನಿಮಿಷ ನಾವು ಮಾಡಿದ್ದೀವಿ. ಅಂದರೆ he was dead for 45 minutes. But ಅಂದರೆ ಇದು ಕ್ಯಾತ್ ಲ್ಯಾಬಲ್ಲಿ. ಸೊ ಎಲ್ಲರೂ ಮಸಾಜ್ ಮಾಡೋಕ್ಕಾಗಲ್ಲ, ಯಾಕೆ 5 ನಿಮಿಷ ಆದಮೇಲೆ ಸುಸ್ತಾಗ್ಬಿಡುತ್ತೆ, ಜೋರಾಗಿ ಪ್ರೆಸ್ ಮಾಡಬೇಕಲ್ಲ ಇದೇನ. ಸೊ ಒಂದು ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ಆಮೇಲೆ 45 ನಿಮಿಷ ಆದಮೇಲೆ ಒಂದು ಸ್ವಲ್ಪ ಹಾರ್ಟ್ ಬೀಟ್ ಬಂತು. ಸೊ ಆವಾಗ we decided we should go ahead with angiogram angioplasty ಅಂತ. ಎಲ್ಲರೂ ಹೇಳಿದರು, ಅಯ್ಯೋ ಇದು ಬೇಡ, ಇನ್ನೇನು ಪ್ರಯೋಜನ ಇಲ್ಲ, ಯಾಕೆಂದ್ರೆ 45 ನಿಮಿಷ ಹಾರ್ಟ್ ನಿಂತೋಗಿದೆ, ನಂತರ ಅವ್ರ ಬ್ರೈನ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ, ಏನು ಮಾಡೋದು ಬೇಡ ಮಂಜುನಾಥ್, ಆಗಿ ಇಲ್ಲ ನಾವು ಇದು ಮಾಡಿಬಿಡೋಣ ಅಂತ. ಸೊ ಆ್ಯಂಜಿಯೋಗ್ರಾಮ್ ಮಾಡಿ ಒಂದು 90% ಬ್ಲಾಕ್ ಇತ್ತು, ಆ್ಯಂಜಿಯೋಪ್ಲಾಸ್ಟಿ ಮತ್ತು ಸ್ಟೆಂಟನ್ನು ಮಾಡಿದ್ವಿ. ನಮ್ಮ ನೋಡಿ, ಒಂದೊಂದು ಸರಿ ಮಿರಾಕಲ್ ಆಗ್ಬೋದು ಅನ್ನೋದಕ್ಕೆ ಒಂದೊಂದು ಸರಿ ಬದುಕದೇ ಇಲ್ಲ ಅನ್ನೋರು ಬದುಕ್ಬಿಡ್ತಾರೆ, ಇನ್ನು ಕೆಲವರು ಚೆನ್ನಾಗಿದ್ದರು ಹಠಾತ್ತಾಗಿ ಹೊರಟೆ ಹೋಗ್ಬಿಡ್ತಾರೆ.
ಹೊರಟೆ ಹೋಗು.
ನಂತರ ಸಕ್ಸಸ್ ಆಯಿತು, ಆಮೇಲೆ ಅವರು ರಿಕವರ್ ಆದರು. ಒಂದು 2 ಅವರ್ಸ್ ಆದಮೇಲೆ ಎಲ್ಲ ಪ್ರಜ್ಞೆ ಎಲ್ಲ ಬಂತು. This was in almost ಯಾವಾಗ 2002 2003. ಈಗಲೂ ಚೆನ್ನಾಗಿದ್ದಾರೆ ಅವರು.
ಓ
ಈಗ ಮೊನ್ನೆ ಅವರು ಟ್ರೆಡ್ಮಿಲ್ ಟೆಸ್ಟಿಗೆ ಬಂದಿದ್ದರು, ಎಕೋ ಟೆಸ್ಟಿಗೆ ಬಂದಿದ್ದರು. ನಂತರ ಅವ್ರಿಗೆ IAS ಸಿಕ್ತು, ನಂತರ ರಿಟೈರ್ ಆದರು. ಈಗ ಮೊನ್ನೆ ಒಂದು ವಾರದಿಂದ ಚೆಕಪ್ಪಿಗೆ ಬಂದಿದ್ದರು, ಎಕೋ ಟೆಸ್ಟಲ್ಲಿ ಹಾರ್ಟ್ ಫಂಕ್ಷನ್ ನಾರ್ಮಲ್, ಟ್ರೆಡ್ಮಿಲ್ ಮಾಡಿದ್ವಿ, ಅದು ನಾರ್ಮಲ್ ಇದೆ. ಸೊ ಅದು ನಿಜವಾಗ್ಲೂ. ಬಟ್ ನಮಗೇನಾಗುತ್ತೆ ಈಗ ತುಂಬ ನಾವು ಸೆನ್ಸಿಟಿವ್, ಪರ್ಟಿಕ್ಯುಲರ್ಲಿ ನಾನು I am very sensitive, ಸೂಕ್ಷ್ಮತೆ ಜಾಸ್ತಿ ನನಗೆ. ಯಾರಾದರೂ ಒಂದು ರೋಗಿಗೆ ಈ ರೀತಿ ಅಂದರೆ ಚಿಕಿತ್ಸೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಕಾಂಪ್ಲಿಕೇಶನ್ಸ್ ಆದಾಗ, ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ, ಭಾಳ ನೋವಾಗ್ಬಿಡುತ್ತೆ.
ಅನಿರೀಕ್ಷಿತವಾಗಿ
ಅವತ್ತೆಲ್ಲ ನನಗೆ ಅವತ್ತು ಊಟ ಮಾಡೋಕ್ಕೆ ಆಗಲ್ಲ ನನಗೆ, ಮನೆಗೆ ಹೋದ್ರೂ ಒಂಥರ ಸಪ್ಪ ಮುಖ ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಅದಕ್ಕೆ ಎಷ್ಟೋ ಸರಿ ನಾವು ಏನಾಗುತ್ತೆ, ನಾವು ಮನೆಯಲ್ಲಿ ಪೂಜೆ ಮಾಡ್ತೀವೋ ಇಲ್ವೋ that is secondary, but ರೋಗಿಗಳಿಗೆ ನಾವು ಚಿಕಿತ್ಸೆ ಕೊಡುವಾಗ ರೋಗಿಯ ಸ್ಥಿತಿ ಗಂಭೀರತೆ ಇದ್ದಂಥ ಸಂದರ್ಭದಲ್ಲಿ ನಾವು ಮನಸ್ಸಲ್ಲೇ ರೋಗಿ ಪರವಾಗಿ ನಾವು ಪೂಜೆ ಮಾಡ್ತಾಯಿರ್ತೀವಿ, ಪ್ರಾರ್ಥನೆ ಮಾಡ್ತಾಯಿರ್ತೀವಿ. ಸೊ ಹಾಗಾಗಿ ಈ ರೀತಿ ಚಾಲೆಂಜಸ್ಸು ಬಹಳ ಇದೆ. ನಿನ್ನ ಅಡ್ಮಿನಿಸ್ಟ್ರೇಟಿವ್ ಚಾಲೆಂಜಸ್ಸು ಅದೇನು ಹೇಳ್ತಾ ಹೋದರೆ ಬಹಳ ಇದು ಒಂದಾದಮೇಲೊಂದು ಒಂದಾದಮೇಲೊಂದು.
ಒಂದಾದ್ಮೇಲೆ ಒಂದಾದ್ಮೇಲೆ
ಸೊ ಆ್ಯಕ್ಚುಲಿ ಹಲವಾರು ಸಂದರ್ಭಗಳಲ್ಲಿ ನಾನಂತೂ ಈ 16 ವರ್ಷದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಬೇಕಾದ್ರೆ ಸುಮಾರು ಏನಾಗುತ್ತೆ ಅಂದರೆ, ನೀವು ಜನಪ್ರಿಯತೆ ಜಾಸ್ತಿ ಆದಾಗೆ ನಿಮ್ಮ ಜೊತೆ ಒಂಥರ ಬೇರೆ ಅಸೂಯೆನೂ ಬೆಳೀತಾ ಹೋಗುತ್ತೆ, ನಿರೀಕ್ಷೆನೂ ಜಾಸ್ತಿ ಹೋಗುತ್ತೆ, ಅದು ಬೆಳೆದೋಗುತ್ತೆ.
ನಿರೀಕ್ಷೆನೂ ಜಾಸ್ತಿ,
ಸೊ ನಾನು ಹಲವಾರು ಹೇಳೋದೇ ಆದರೆ, ಸೂಕ್ಷ್ಮವಾಗಿ ಹೇಳೋದಾದರೆ ಚಕ್ರವ್ಯೂಹದಲ್ಲಿ ಕೆಲಸ ಮಾಡ್ದಂಗೆ ಮಾಡಿದ್ದೀನಿ. ಬಟ್ ದೇವ್ರ ದಯದಿಂದ, ಎಲ್ಲ ಜನರ ಸಹಕಾರದಿಂದ ಮತ್ತು ವೆಲ್ ವಿಷರ್ಸ್ ಅಂತ ಏನು ಹೇಳ್ತೀವಿ ಅವರು, ಅಥವಾ ನಮ್ಮ ನಿಜವಾದ ವೆಲ್ ವಿಷರ್ಸ್ ರೋಗಿಗಳು, ಅವರ ಕುಟುಂಬ, ಇದರಿಂದ ಹೊರಗಡೆ ಬಂದಿದ್ದೀವಿ, ಅದು ಚಕ್ರವ್ಯೂಹದಿಂದ ಹೊರಗಡೆ ಬಂದಿದ್ವಿ. ಸೊ ಬಟ್ ಅಂದರೆ ಅಟ್ಲೀಸ್ಟು ನಾವು ಈ ಜಗತ್ತಿಗೆ ಒಂದು ತೋರಿಸಿದ್ದೀವಿ, ಒಂದು ಸರ್ಕಾರಿ ಸ್ವಾಯತ್ತ ಸಂಸ್ಥೆಯನ್ನು ಪಂಚತಾರ ಖಾಸಗಿ ಆಸ್ಪತ್ರೆ ಮಟ್ಟಕ್ಕೆ ಬೆಳೆಸ್ಬೋದು, ಕಾರ್ಯನಿರ್ವಹಿಸ್ಬೋದು ಅಂತ. ಆಮೇಲೆ ಇದಕ್ಕೆ ನಿಜವಾಗಿ ಈಗ ಆಯಿತು, ಅನುದಾನ ಬಹಳ ಮುಖ್ಯ ಹೇಳ್ತೀನಿ. ಅನುದಾನಕ್ಕಿಂತ ಅನುಷ್ಠಾನ ಮುಖ್ಯ, ಅನುಷ್ಠಾನ ಜೊತೆಗೆ ನಿರ್ವಹಣೆ ಮುಖ್ಯ, ಮೂರು ಇರಬೇಕು.
ಸಂಕಲ್ಪ ಇರಬೇಕು.
ಸಂಕಲ್ಪ ಬರೀ ಅನುದಾನ ಇದ್ರೇ ಆಗೋದಿಲ್ಲ, ಅನುದಾನ ಬೇಕು, ಅನುದಾನ ಜೊತೆಗೆ ಅನುಷ್ಠಾನ ಬೇಕು, ಅನುಷ್ಠಾನ ಜೊತೆಗೆ ನಿರ್ವಹಣೆ ಬೇಕು. ಸೊ ಹೀಗಾಗಿ ಅಂದರೆ ಒಂದು ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ಇದು ಒಂದು ಅಂದರೆ ಇಲ್ಲಿ ಏನಾದರೂ ಟ್ರೈನಿಂಗ್ ಆಗಿರೋರಿಗೆ ನಾವು DM cardiology training ಅಥವಾ ತಜ್ಞರಾಗಿ ನಾವು ಕಳಿಸ್ತೀವಿ ಅವ್ರನ್ನ, DM cardiology course. So ಅಥವಾ MCH cardiothoracic surgery ಅಂದರೆ ಅದು ಸೂಪರ್ ಸ್ಪೆಷಾಲಿಟಿ ಕೋರ್ಸಸ್ಸು, ಅಲ್ಲಿ ಅವ್ರನ್ನ ತರಬೇತಿ ಮಾಡಿ ಕಳಿಸ್ತೀವಿ. ಬಟ್ ಅವರು ಎಲ್ಲೇ ನಮ್ಮ ದೇಶದಲ್ಲಿ ಹೋದ್ರೂ ಜಯದೇವದಲ್ಲಿ ನೀವು ಟ್ರೈನ್ ಆಗಿದ್ದೀರಾ ಅಂದರೆ ಇಮ್ಮಿಡಿಯೇಟ್ ಅಪಾಯಿಂಟ್ಮೆಂಟ್ ಸಿಗ್ತಾಯಿದೆ ಅವ್ರಿಗೆ. ಸೊ ಅಂದರೆ ಅಷ್ಟೊಂದು ಉತ್ತಮವಾದಂಥ ತರಬೇತಿ ಇಲ್ಲಿದೆ. ಹೀಗಾಗಿ ನಂತರ ಎಷ್ಟು ನಿಮಗೆ ಬಹಳ ಕಷ್ಟವಾದದ್ದೇನಪ್ಪ ಅಂದರೆ ಈ ಮಾನವ ನಮ್ಮ ಸಿಬ್ಬಂದಿಗಳನ್ನ ನಾವು ಮ್ಯಾನೇಜ್ ಮಾಡೋದು ಭಾಳ ಕಷ್ಟ. ಯಾಕೆಂದರೆ ಒಬ್ಬೊಬ್ಬರ ಮನೋಭಾವ ಒಂದೊಂದು ಥರ ಇರುತ್ತೆ, ಅವ್ರದ್ದು ಮನಸ್ಸಲ್ಲಿ ಏನಿರುತ್ತೆ ಗೊತ್ತಿರಲ್ಲ, ತುಟಿನಲ್ಲಿ ಏನಿರುತ್ತೆ, ನಾಲ್ಗೆಲ್ಲಿ ಏನಿರುತ್ತೆ ಗೊತ್ತಿರೋದಿಲ್ಲ.
ಅವನ್ನೆಲ್ಲ ನಿರ್ವಹಿಸ್ಕೊಂಡು ಹೋಗ್ಬೇಕು.
ಅದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ಅಲ್ಲಿ ಇಲ್ಲಿ ಎಂಪ್ಲಾಯೀಸ್ಗೂ ಅಷ್ಟೇ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾಯಿದ್ದೀವಿ. ಯಾವುದೇ ಸಂಸ್ಥೆಯಲ್ಲಿ ಭಾರತ ದೇಶದಲ್ಲಿ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಸಂಸ್ಥೆ ಇದ್ದರೆ ಇದು ಜಯದೇವ ಆಸ್ಪತ್ರೆ. ಅದನ್ನು 2007ನೇ ಇಸ್ವಿಯಿಂದ ಕೊಡ್ತಾಯಿದ್ದೀವಿ ನಾವು ಪ್ರೋತ್ಸಾಹಧನ. ಅಂದರೆ ಈಗ ನಾವು ಈ ಸಂಬಳವನ್ನು, ವೇತನವನ್ನು ನಾವು ಅದು ಯೂನಿಫಾರ್ಮಾಗೆ ನಾವು ಫಾಲೋ ಮಾಡಬೇಕಾಗುತ್ತೆ. ಈ ಪ್ರೋತ್ಸಾಹಧನವನ್ನು ಸರ್ಕಾರದ ಅನುದಾನದಲ್ಲಿ ಕೊಡ್ತಾ ಇಲ್ಲ, ನಾವು ಕೊಡ್ತಾ ಇರೋದು ನಮ್ಮ ಆಂತರಿಕ ಸಂಪನ್ಮೂಲದಿಂದ. ಅದನ್ನು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಬಹಳ ಆಡಳಿತಾತ್ಮಕವಾಗಿ ಬಹಳ ಅಡಚಣೆ ಇತ್ತು. ಅದು ಹೆಂಗೆ ನಿಮಗೆ ಕೊಡೋಕ್ಕಾಗುತ್ತೆ, ಅಥವಾ ಬೇರೆ ಯಾವುದಾದ್ರು ರಾಜ್ಯದಲ್ಲಿದೆಯಾ? ನಾನು ಹೇಳಿದೆ ಬೇರೆ ರಾಜ್ಯದಲ್ಲಿಲ್ಲ, ಹಾಗಾದರೆ ನೀವ್ಯಾಕೆ ಮಾಡ್ತೀರಾ? ಇಲ್ಲ ಇಲ್ಲ, ಒಂದು ಹೊಸತನ. ನನ್ನ ಯಾವಾಗಲೂ ಅಷ್ಟೇ ಹೊಸದಿರಬೇಕು. ಅಂದರೆ ನಾವು ಏನಾದರೂ ನಾನು ಯಾವ್ಯಾವ ಸಂದರ್ಭದಲ್ಲಿ ನಾವೇನು ಕಷ್ಟ ಅನುಭವಿಸಿದ್ದೀವಿ, ಏನು ಸಮಸ್ಯೆ ಅನುಭವಿಸಿದ್ದೀವಿ, ಅದು ಬೇರೆಯವ್ರಿಗಾಗಬಾರ್ದು, ಬೇರೆಯವ್ರು ಅನುಭವಿಸಬಾರ್ದು. ಆಮೇಲೆ ಯಾವುದೇ ರೋಗಿ ಬಂದು ಏನಾದರೂ ಅವ್ರ ಸಮಸ್ಯೆ ಹೇಳಿದರೆ ಬರೀ ಆ ರೋಗಿಗೆ ಪರಿಹಾರ ಕೊಟ್ಟರೆ ಸಾಲದು, ಅದೇ ರೀತಿ ನೂರಾರು ಇರ್ತಾರೆ ಅಂದ್ಬಿಟ್ಟು ನಾವು ಒಂದು ಬದಲಾವಣೆ ಮಾಡಬೇಕು, ಪಾಲಿಸಿ ಚೇಂಜಸ್ ಮಾಡಬೇಕು. ಜಸ್ಟು ಉದಾಹರಣೆಗೆ ಹೇಳ್ತೀನಿ ನಾನು. ಈಗ ಬಡ ರೋಗಿಗಳ ಚಿಕಿತ್ಸೆಗೆ ಒಂದು ನಿಮಗೆ ಒಂದು ಇದಿದೆ, ಯಾವುದು ಒಂದು BPL card ಅಂತ ಇದೆ, ಬಿಲೋ ಪಾವರ್ಟಿ ಲೈನ್, ಬಡತನದ ರೇಖೆಗಿಂತ ಕೆಳಗಿರೋರಿಗೆ ಒಂದು BPL card ಅಂತಿದೆ. ಆದರೆ ಎಷ್ಟೋ ಜನ ಕಡು ಬಡವರಿಗೆ BPL card ಇಲ್ಲ. ಇನ್ನು ಕೆಲವರಿಗೆ BPL card ಇದೆ, ಆ ಹೆಸರಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಅವ್ರ ಹೆಸರು ಅಳಿಸೋಗಿರುತ್ತೆ, ತಾಂತ್ರಿಕ ದೋಷ.
ತಾಂತ್ರಿಕವಾದ ದೋಷ
ಸೊ ಇಂಥವ್ರಿಗೆ ಹೆಂಗೆ ಹೆಲ್ಪ್ ಮಾಡೋದು? ಅಥವಾ ನಾವು ನಮ್ಮ ಅತಿ ಉತ್ಸಾಹದಿಂದ ಅಂಥವ್ರನ್ನ
ಬಿಡಕ್ಕಾಗಲ್ಲ ಅವ್ರಿಗೆ, ನಿಮ್ಮ ಹತ್ರ ಕಾರ್ಡ್ ಇಲ್ಲ ಅಂತ ವಾಪಸ್ ಕಳ್ಸಕ್ಕಾಗಲ್ಲ.
ಹೌದು, ಅಂಥದ್ದು ಹೆಲ್ಪ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ, ಈ ಲೆಕ್ಕ ಪರಿಶೋಧನೆ ಬಂದಂಥ, ಆಡಿಟ್ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಕಡತಗಳ ದಾಖಲೆ ಬೇಕಾಗುತ್ತೆ.
ರೂಲ್ಸ್
ಸೊ ಅದಕ್ಕೆ ನಾನು 2007ನೇ ಇಸ್ವಿನಲ್ಲಿ ನಾವೊಂದು ಆಡಳಿತ ಮಂಡಳಿನಲ್ಲಿ ಒಂದು ರೆಸೊಲ್ಯೂಷನ್ ಮಾಡಿ ಒಂದು ಹೊಸ ಕಾನೂನನ್ನೇ ಒಂದು ಜಾರಿಗೆ ತಂದ್ವಿ. ಏನು, ಬಡವರನ್ನು BPL ಕಾರ್ಡಿಂದ ವಂಚಿತರಾಗಿರತಕ್ಕಂಥ ನಿಜವಾದ ಬಡವರನ್ನು ಕಣ್ಣಿನಿಂದ ಗುರುತಿಸಿ ರಿಯಾಯಿತಿ ಅಥವಾ ಉಚಿತ ಚಿಕಿತ್ಸೆ ಕೊಡತಕ್ಕಂಥ ಒಂದು ವ್ಯವಸ್ಥೆ, ಒಂದು ಕಾನೂನು, ಐಬಾಲ್ ಅಸೆಸ್ಮೆಂಟ್.
ನೋಡಿದ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಯಾಕೆಂದರೆ ಬಡತನ ಅನ್ನೋದನ್ನ ನಾವು ಈ ಎಂತ ಕಡತ
ದಾಖಲೆಗಳಲ್ಲಿ ಪ್ರೂವ್ ಮಾಡುವಂತ ಆ ಸಂದರ್ಭದಲ್ಲಿ ಹೇಳಕ್ಕಾಗಲ್ಲ.
ದಾಖಲೆಗಳಿಗಿಂತ ಅವರ ನಾವು ನೋಡಿದಾಗ ನೋಟ ಏನಿದೆ, ಅವರ ಬಡತನ ಕಣ್ಣಲ್ಲಿ ಕಾಣ್ತಾ ಇರುತ್ತೆ, ಅವರ ಭಾವನೆಗಳಲ್ಲಿ ಕಾಣ್ತಾ ಇರುತ್ತೆ.
ನೋಟ, ಆಕಾರ, ರೂಪ, ಮಾತು, ಕಣ್ಣು.
ಸೊ ಹೀಗಾಗಿ ಇವತ್ತು ಬಡ ರೋಗಿಗಳಿಗೆ ನಾವು ಚಿಕಿತ್ಸೆ ಕೊಡತಕ್ಕಂಥ ಬೈ ಐಬಾಲ್ ಅಸೆಸ್ಮೆಂಟ್ ಅದು ಆ ರೀತಿ ಮಾರ್ಪಾಡು ಮಾಡಿದ್ವಿ. ಇನ್ನು ಈ ಎಮರ್ಜೆನ್ಸಿ ಟ್ರೀಟ್ಮೆಂಟ್ಗೆ, ತುರ್ತು ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ಮೊದಲೇನಿತ್ತು, 2000 ರೂಪಾಯಿ ಕಟ್ಟಬೇಕಾಗಿತ್ತು. ಅವ್ರ ಹತ್ರ ದುಡ್ಡು ಇರುತ್ತೋ ಇಲ್ವೋ, ಅಥವಾ ಶಾರ್ಟೇಜ್ ಇರ್ಬೋದು, ಸ್ವಲ್ಪ ಕಡಿಮೆ ಇರ್ಬೋದು. ಅದನ್ನು ಕಾಯ್ಕೊಂಡು ಕೂತ್ಕೊಂಡ್ರೆ ಒಂದೊಂದು ಸರಿ ಹಾರ್ಟ್ ಅಟ್ಯಾಕ್ ಆದಾಗ 1 ನಿಮಿಷ 2 ನಿಮಿಷದಲ್ಲೇ ಪ್ರಾಣಕ್ಕೆ ತೊಂದರೆ ಆಗ್ಬಿಡೋದು. ಅದಕ್ಕೆ ನಾನೇನು ಮಾಡಿದೆ, ತುರ್ತು ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ಹಣ ಇಲ್ಲದೇ ಇದ್ರೂ ಅವರನ್ನು ದಾಖಲಾತಿ ಮಾಡ್ಕೋಬೇಕು ಅನ್ನುವ ಕಾನೂನನ್ನು ತಂದೆ. ಸೊ ಈ ರೀತಿ ಬದಲಾವಣೆಯನ್ನು ತರಬೇಕಾಗುತ್ತೆ. ಸೊ ಅದರಿಂದ ಒಂದು ಕಡೆ ನಮ್ಮ ಅಕಾಡೆಮಿಕ್ಸು ಅಂದರೆ ನಮ್ಮ ಈ ಹೃದ್ರೋಗ ವಿಭಾಗದಲ್ಲೂ ಕೂಡ ಹಲವಾರು ಎಲ್ಲ ಆಧುನಿಕ ಚಿಕಿತ್ಸಾ ವ್ಯವಸ್ಥೆನೂ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ನಾನೂ ಮಾಡಿದ್ದೇನೆ. ಜೊತೆಗೆ ಅಡ್ಮಿನಿಸ್ಟ್ರೇಷನ್ನು ಅಷ್ಟೇ. ನಾನು ಕೆಲವರು ಹೇಳ್ತಾರೆ, ನೀವು ಇಷ್ಟು ರೋಗಿಗಳನ್ನ ನೋಡ್ತಾ ಇರ್ತೀರಿ ಮತ್ತು ಅಡ್ಮಿನಿಸ್ಟ್ರೇಷನ್ ಯಾವಾಗ ಮಾಡ್ತೀರಾ ಹಾಗೆ ಹೇಗೆ ಅಂತ.
ಹೌದು,
ನಾನೇನು ಮಾಡ್ತೀನಿ, ಅಡ್ಮಿನಿಸ್ಟ್ರೇಷನ್ನು ಅಷ್ಟೇ 70% ಆಫ್ my time ನಾನೇನು ಮಾಡ್ತೀನಿ, ರೋಗಿಗಳ ಚಿಕಿತ್ಸೆಗೆ ನಾನು ಮೀಸಲಿಡ್ತೇನೆ.
ಮೀಸಲು
ಇನ್ನು ಒಂದು 30% ಅಡ್ಮಿನಿಸ್ಟ್ರೇಷನ್. ಬಟ್ ಈ 30% ಟೈಮಲ್ಲಿ 100% ನಂದು ಎಲ್ಲ ಈ ಆಡಳಿತಾತ್ಮಕ ನಿರ್ಧಾರಗಳು ಎಲ್ಲ ಫೈನಲೈಸ್ ಆಗುತ್ತೆ.
ಮುಗಿಸ್ಬಿಡುತ್ತೆ ಆವತ್ತಿನ ದಿನದ
ಅಂದರೆ ನಾನು ಯಾವುದೇ ಒಂದು ಕಡತ ನೋಡಬೇಕಾದ್ರೆ ಸಕಾರಾತ್ಮಕವಾಗೇ ನೋಡ್ತೇನೆ, ನಾನು ಇದನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲೇ ನೋಡ್ತೀನಿ. ಸೊ ಆ ರೀತಿ ನಾನು ಮಾಡಿದ್ದೇನೆ. ಸೊ ಹೀಗಾಗಿ ಒಂದು Indian Institute of Management, London School of Economics, then Leadership School of Singapore, Yale University of USA, and including former ನಮ್ಮ President of United States Barack Obama, ಎಲ್ಲರೂ ಕೂಡ ಈ ಜಯದೇವ ಆಸ್ಪತ್ರೆಯ ಗುಣಮಟ್ಟದ ಚಿಕಿತ್ಸೆಯನ್ನು ರಿಯಾಯಿತಿ ದರದಲ್ಲಿ ಕೊಡತಕ್ಕಂಥ ಗುಣಮಟ್ಟದ ಚಿಕಿತ್ಸೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸೊ ನನಗೆ ಕೆಲವರೆಲ್ಲ ಕೇಳಿದ್ದಾರೆ, ಡಾಕ್ಟ್ರೇ ಸಾಮಾನ್ಯವಾಗಿ ಡಾಕ್ಟ್ರುಗಳಿಗೆ ಇಷ್ಟೊಂದು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ ಇರೋದಿಲ್ಲ, ನೀವು ಏನಾದರೂ MBA ಮಾಡಿದ್ದೀರಾ ಅಥವಾ ನೀವೇನಾದರೂ ಫಾರಿನ್ನಲ್ಲಿ ಆಸ್ಪತ್ರೆ ನಿರ್ವಹಣೆ ಬಗ್ಗೆ ನಿಮಗೆ ತರಬೇತಿ ಆಗಿದೆಯಾ?
ಬಿಸ್ನೆಸ್ ಮ್ಯಾನೇಜ್ಮೆಂಟು
ನಾನು ಹೇಳಿದೆ, ಯಾವ ಫಾರಿನ್ನಲ್ಲೂ MBAನೂ ಇಲ್ಲ, ನಾನು ಮಾಡಿರೋದು MD DM ಅಷ್ಟೇ, ನನ್ನ ಸಬ್ಜೆಕ್ಟಲ್ಲಿ ಅಷ್ಟೇ. ಬಟ್ ಇದು ಬಹಳ ಮುಖ್ಯವಾದದ್ದು ಮನಸ್ಸಿರಬೇಕು, ಮನಸ್ಸು ಸಹಾಯ ಮಾಡುವ ಮನಸ್ಸಿರಬೇಕು, ಬದಲಾವಣೆಯನ್ನು ಒಪ್ಕೋಬೇಕು, ಆಮೇಲೆ ಸಕಾರಾತ್ಮಕವಾದಂಥ ಭಾವನೆ ಇರಬೇಕಾಗುತ್ತೆ.
ಮಾರ್ಗ ಅದು.
ಆವಾಗ ನಾವು ಇದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ನನ್ನ ಮನೋಭಾವ ಏನು ಅಂದರೆ, ಏನಾದರೂ ನಾವು ಸಹಾಯ ಮಾಡಲಿಕ್ಕೆ ಅವಕಾಶ ಇದ್ದು ನಾನು ಬೇರೆಯವ್ರಿಗೆ ಸಹಾಯ ಮಾಡಲಿಕ್ಕಾಗದೇ ಇದ್ದರೆ ಅವ್ರಿಗಿಂತ ನನಗೆ ನೋವಾಗ್ಬಿಡುತ್ತೆ. ಸೊ ಆ ರೀತಿ ಕೆಲಸ ಮಾಡ್ಕೊಂಡು ಬಂದೆ.
ಈಗ ನೀವಿಲ್ಲದ ಜಯದೇವ ಆಸ್ಪತ್ರೆ ಇದೆಯಲ್ಲ, ಅದು ಊಹಿಸ್ಕೊಳ್ಳೋದು ಕೂಡ ತುಂಬ ಕಷ್ಟ. ಲಕ್ಷಾಂತರ ಜನಕ್ಕೆ ಅದನ್ನು ಫೀಲ್ ಮಾಡ್ತಾರೆ. ಆಮೇಲೆ ನಿಮಗೆ ನೀವಿಲ್ಲದ ಜಯದೇವ ಆಸ್ಪತ್ರೆ ಅನ್ನೋದಿದೆಯಲ್ಲ, ಅದು ನಿಮ್ಮ ಬದುಕಿನ ಭಾಗ. ನೀವು ಆಸ್ಪತ್ರೆಯನ್ನು ಉಸಿರಾಡ್ತಾ ಇದ್ದೀರಿ. ಹೀಗಾಗಿ ನಿಮ್ಮ ಮುಂದಿನ ಹೆಜ್ಜೆಗಳು ಹೇಗಿರುತ್ತೆ, ಏನಿರುತ್ತೆ?
ಅಂದರೆ ನಾನು ನನ್ನ ಹೃದ್ರೋಗ ಕ್ಷೇತ್ರದ ನನ್ನ ವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತೇನೆ. ಅಂದರೆ ಒಂದು ಅಥವಾ ಎರಡು ಖಾಸಗಿ ಆಸ್ಪತ್ರೆಯಲ್ಲಿ ನನ್ನ ಸೇವೆ ಮುಂದುವರಿಯುತ್ತೆ. ಅಲ್ಲೂ ಕೂಡ ನಾನು ಮಧ್ಯಮ ವರ್ಗದ ರೋಗಿಗಳ ಜೊತೆಯೇ ಇರ್ತೀನಿ ಅಲ್ಲೂ ಕೂಡ. ಯಾಕೆಂದರೆ ಅಲ್ಲೂ ಕೂಡ ನಾನು ಹೇಳಿದ್ದೀನಿ ಅವ್ರಿಗೆ, ನಾನು ಏನಾದರೂ ಡಿಸ್ಕೌಂಟು ಕೊಡಬೇಕು ಅಂದರೆ ಅದರದ್ದು ಅಧಿಕಾರ ನನಗಿರಬೇಕು, ಹಂಗಾದ್ರೆ ಮಾತ್ರ ಬರ್ತೀನಿ ಅಂತ ಹೇಳಿದ್ದೀನಿ. ಅದು ಕೆಲವು ಒಪ್ಕೊಂಡಿದ್ದಾರೆ. ಅದೇ ರೀತಿ ಕೆಲವೆಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್ಗೆ, ಪೋಸ್ಟ್ ಗ್ರ್ಯಾಜುಯೇಟ್, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಲೆಕ್ಚರ್ ಕೊಡೋಂಥದ್ದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಇದ್ದೇ ಇರುತ್ತೆ. ಸೊ ಆಮೇಲೆ ಯಾರಾದರೂ ಹಲವಾರು ಕಡೆ ನಮ್ಮ ಸಲಹೆಗಳನ್ನು ಕೇಳ್ತಾರೆ. ಸೊ ಅದನ್ನೆಲ್ಲ ಮಾಡ್ಬೋದು, ಅದೇನು ತೊಂದರೆ ಏನಿಲ್ಲ.
ಗೆಳೆಯರೆ, ಆಗಲೇ ನಾನು ಹೃದಯ ಸಾಮ್ರಾಟ ಎನ್ನುವ ಶಬ್ದದ ಜೊತೆಗೆ ನಾನು ಈ ಸಂದರ್ಶನವನ್ನು ಆರಂಭ ಮಾಡಿದೆ. ಆದರೆ ಈ ಹೃದಯ ಸಾಮ್ರಾಟ ಅನ್ನೋದರ ಜೊತೆಗೆ ಈ ಒಂದು ಸಂದರ್ಶನವನ್ನು ಕ್ಲೋಸ್ ಮಾಡುವ ಹಂತದಲ್ಲಿ ಹೃದಯ ಸಾಮ್ರಾಜ್ಯವನ್ನು ಅವರು ಕಟ್ಟಿರೋದನ್ನು, ಅವರು ಹೇಗೆ ಆ ಹೆಜ್ಜೆ ಗುರುತುಗಳನ್ನು ಈ ಸಾಮ್ರಾಜ್ಯ ಕಟ್ಟುವಾಗ ಆ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ರು ಅನ್ನೋದನ್ನು ಸವಿವರವಾಗಿ ಮಂಜುನಾಥ್ ಅವರು ಹೇಳ್ಕೊಂಡಿದ್ದಾರೆ. ಇದು ನಿಜಕ್ಕೂ ಒಂದು ಸಾಮ್ರಾಜ್ಯವೇ. ಹೃದಯ ರೋಗಿಗಳಿಗೆ ಹೃದಯವಂತ ವೈದ್ಯನೊಬ್ಬ ಕಟ್ಟಿರುವಂಥ ಈ ಅಭೂತಪೂರ್ವ ಸಾಮ್ರಾಜ್ಯ ಕರ್ನಾಟಕದ ಹಿರಿಮೆ, ಕರ್ನಾಟಕದ ಹೆಮ್ಮೆ ಕೂಡ. ಮಂಜುನಾಥ್ ಅವರಿಗೆ ಈ ಒಂದು ನಿವೃತ್ತಿಯ ನಂತರದ ಬದುಕು ಮತ್ತೊಂದು ಮಜಲನ್ನು, ಮತ್ತೊಂದು ಯಶಸ್ಸನ್ನು ತಂದುಕೊಡ್ಲಿ ಅಂತ ಹಾರೈಸ್ತಾ ಒಳ್ಳೇದಾಗಲಿ ಡಾಕ್ಟರ್. ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು, ನಮಸ್ಕಾರ.
ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.